ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಗುರು ಜೊತೆ ಇತರ ಗ್ರಹಗಳು ಕಾಂಬಿನೇಷನ್ ಆಗಿದ್ದಾಗ, ಗುರು ಜೊತೆ ಇತರ ಗ್ರಹಗಳು ಯುತಿ ಇದ್ದಾಗ ಏನೆಲ್ಲ ಒಂದು ಫಲಗಳು ಸಿಗ್ತದಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಜಾತಕದಲ್ಲಿ ಯಾವುದೇ ಒಂದು ಮನೆಯಲ್ಲಿ ಗುರು ಗುರುವಿನ ಜೊತೆ ಬೇರೆ ಒಂದು ಎಂಟು ಗ್ರಹಗಳು ಇರುವಾಗ ಏನೆಲ್ಲ ಒಂದು ಫಲ ಕೊಡ್ತದಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಅದು ಯಾವುದೇ ಮನೆ ಇರಲಿ, ಯಾವುದೇ ಮನೆ ಆಗಿದ್ದರೂ ಇದು ನಾನು ಹೇಳುವಂಥ ಒಂದು ಫಲ ಕೊಡ್ತದೆ. ಪ್ರಶ್ನೆದಾಗಿ ಗುರು ಜೊತೆ ರವಿ ಇದ್ದರೆ, ಏನಾದರೂ ಗುರು ಜೊತೆ ರವಿ ಇದ್ದರೆ ಅಧಿಕಾರ ಜಾಸ್ತಿ ಇರ್ತದೆ, ತೃಪ್ತಿ ಇರ್ತದೆ, ಪ್ರಗತಿ ಇರ್ತದೆ, ಮತ್ತು ಇದು ರಾಜಯೋಗ ಆಗ್ತದೆ. ಗುರು ಜೊತೆ ರವಿ ಇದ್ದರೆ ರಾಜಯೋಗ. ರಾಜಕೀಯದಲ್ಲಿ ಮತ್ತು ಕೆಲವು ಬೇರೆ ಬೇರೆ ಸಂಬಂಧಿತ ಒಂದೊಂದು ನಾಯಕತ್ವದ ಇದರಲ್ಲಿ ತುಂಬ ಒಂದು ಚೆನ್ನಾಗಿ ಹೆಚ್ಚು ಮಾಡ್ತಾರೆ ಅವರು ರವಿ ಮತ್ತು ಗುರು ಇದ್ದರೆ. ರವಿ ಜೊತೆ ಏನಾದರೂ ಚಂದ್ರ ಇದ್ದರೆ, ಸಾರಿ ಗುರು ಜೊತೆ ಚಂದ್ರ ಇದ್ದರೆ ಇದು ಕೂಡ ಸ್ವಲ್ಪ ರಾಜಯೋಗನ ಅಂತ ಹೇಳ್ಬೋದು. ಬಟ್ ಮನಸ್ಸಿನಲ್ಲಿ ಸ್ವಲ್ಪ ಚಟಪಟಿಕೆ ಇರ್ತದೆ, ದ್ವಂದ್ವ ಭಾವನೆ ಇರ್ತದೆ. ಆರಂಭದಲ್ಲಿ ಇವರಿಗೆ ಪ್ರಗತಿ ಇರ್ತದೆ, ಬಟ್ ಆಮೇಲೆ ಪ್ರಗತಿ ಇದ್ದರೂ ಕೂಡ ಅವರಿಗೆ ತೃಪ್ತಿ ಅನ್ನೋದಿರಲ್ಲ ಗುರು ಮತ್ತು ಚಂದ್ರ ಇದ್ದರೆ. ಮತ್ತು ಗುರು ಮತ್ತು ಮಂಗಳ ಇದ್ದರೆ, ಗುರು ಜೊತೆ ಏನಾದರೂ ಮಂಗಳ ಇದ್ದರೆ ಇದು ಆಕ್ರಮಣಶೀಲತೆ ಕೊಡ್ತದೆ, ಸ್ವಲ್ಪ ಆಕ್ರಮಣಶೀಲತೆ ವ್ಯಕ್ತಿತ್ವ ಹೊಂದಿರ್ತಾರೆ. ಮತ್ತು ಒಳ್ಳೆ ಪ್ರತಿಷ್ಠೆ ಸಿಗ್ತದೆ ಇವರಿಗೆ. ಗುರು ಜೊತೆ ಮಂಗಳ ಇದ್ದರೆ ಒಳ್ಳೆ ಪ್ರತಿಷ್ಠೆ ಸಿಗ್ತದೆ. ಇದು ಇದು ಕೂಡ ರಾಜಯೋಗ. ನಾಯಕತ್ವ ಗುಣ ಇರ್ತದೆ ಇವರಿಗೆ ತುಂಬ ಒಂದು. ಇವರೊಂದು ಇವರ ಒಂದು ಪ್ರಭಾವಶಾಲಿ ವ್ಯಕ್ತಿತ್ವ, ಇವರನ್ನು ನೋಡಿದ್ಕೊಳ್ಳಿ ಜನ ರೆಸ್ಪೆಕ್ಟ್ ಕೊಡ್ತಾರೆ. ನೆಕ್ಸ್ಟ್ ಗುರು ಜೊತೆ ಬುಧ ಇದ್ದಾಗ, ಗುರು ಜೊತೆ ಏನಾದರೂ ಬುಧ ಇದ್ದಾಗ ಪ್ರಗತಿ ಸಿಗ್ತದೆ ಇವರಿಗೆ. ರಾಜಕೀಯದಲ್ಲಿ ಪ್ರಗತಿ ಸಿಗ್ತದೆ, ನಾಯಕತ್ವ ಗುಣ ಇರ್ತದೆ, ಬರವಣಿಗೆಯಲ್ಲಿ ತುಂಬ ಮುಂದಿರ್ತಾರೆ ಇವರು, ಬರವಣಿಗೆಯಲ್ಲಿ ತುಂಬ ಒಂದು ಮುಂದಿರ್ತಾರೆ. ಮತ್ತು ತೀಕ್ಷ್ಣ ಬುದ್ಧಿ ಇವರಿಗೆ, ತುಂಬ ಒಂದು ತೀಕ್ಷ್ಣವಾದಂಥ ಬುದ್ಧಿ ಇರ್ತದೆ. ಯಾವುದೇ ವಿಷಯನ ಬೇಗ ಒಂದು ಕ್ಯಾಚ್ ಮಾಡುವಂಥ ಸಾಧ್ಯತೆ ಇರ್ತದೆ ಇವರಿಗೆ ಗುರು ಜೊತೆ ಬುಧ ಇದ್ದರೆ. ಮತ್ತು ರಾಜಕೀಯದಲ್ಲಿ ಕೂಡ ಪ್ರಗತಿ ಸಿಗ್ತದೆ, ರಾಜಕೀಯದಲ್ಲಿ ಕೂಡ ತುಂಬ ಒಂದು ಪ್ರಗತಿ ಸಿಗ್ಬೋದು. ಗುರು ಜೊತೆ ಶುಕ್ರ ಇದ್ದಾಗ, ಗುರು ಜೊತೆ ಗುರು ಜೊತೆ ಶುಕ್ರ ಇದ್ದಾಗ ಪ್ರೀತಿ ಜಾಸ್ತಿ ಇರ್ತದೆ, ಲವ್ ಜಾಸ್ತಿ ಇರ್ತದೆ, ಜ್ಞಾನ ಜಾಸ್ತಿ ಇರ್ತದೆ ಇವರಿಗೆ. ಬಟ್ ಲೈಂಗಿಕತೆಯಲ್ಲಿ ಕಂಟ್ರೋಲ್ ಇರಲ್ಲ, ಕಾಮಾಸಕ್ತಿ ಜಾಸ್ತಿ ಕೊಡ್ಬೋದು ಗುರು ಜೊತೆ ಶುಕ್ರ ಶುಕ್ರ ಇದ್ದಾಗ. ಮತ್ತು ಸ್ವ ನಿಯಂತ್ರಣ ಕೂಡ ಇರಲ್ಲ, ತಮ್ಮ ಬಗ್ಗೆ ನಿಯಂತ್ರಣ ಕೂಡ ಇವರಿಗೆ ಸಿಗಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಗುರು ಜೊತೆ ಶನಿ ಇದ್ದಾಗ, ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ. ಧಾರ್ಮಿಕವಾದ ಆ್ಯಕ್ಟಿವಿಟಿ ಜಾಸ್ತಿ ಇರ್ತದೆ. ಸಭೆ ಸಮ ಸಮಾರಂಭಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚು ಓಡಾಡ್ತಾರೆ ಇವರು. ಗುರು ಜೊತೆ ಶಿವ ಶನಿ ಇದ್ದರೆ ಜವಾಬ್ದಾರಿ ಜಾಸ್ತಿ ಇರ್ತದೆ. ಮತ್ತು ಸಾಮಾಜಿಕ ಬದಲಾವಣೆ ಇಷ್ಟಪಡ್ತಾರೆ ಇವರು. ಸಮಾಜದಲ್ಲಿ ಬದಲಾವಣೆ ಆಗೋದನ್ನು ಇಷ್ಟಪಡ್ತಾರೆ. ನಂತರ ಗುರು ಜೊತೆ ಏನಾದರೂ ರಾಹು ಇದ್ದರೆ ಇದು ಗುರು ಚಾಂಡಾಲ ಯೋಗ ಅಂತ ದೋಷ ಕೊಡ್ತದೆ. ಇದು ಗುರು ಜೊತೆ ರಾಹು ಇದ್ದರೆ ಇವರಿಗೆ ಇಂದ್ರಿಯ ಇಂದ್ರಿಯ ಸುಖ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ. ಇಂದ್ರಿಯ ಸುಖದಲ್ಲಿ ಲಿಪ್ತ ಆಗ್ಬೋದು ಮತ್ತು ಇಂದ್ರಿಯ ನಷ್ಟ ಕೂಡ ಆಗ್ಬೋದು. ಮಾನಸಿಕವಾದ ಗೊಂದಲ ಜಾಸ್ತಿ ಇರ್ತದೆ ಗುರು ಜೊತೆ ರಾಹು ಇದ್ದರೆ. ಎರಡೂ ಕಡೆ ದ್ವಂದ್ವ ಭಾವನೆ ಇರ್ತದೆ. ನಂತರ ಗುರು ಜೊತೆ ಕೇತು ಇದ್ದರೆ ಇದು ಸ್ಪಿರಿಚುವಲ್ ಫೀಲ್ಡಿಗೆ ತುಂಬ ಒಳ್ಳೆಯದು. ಇದು ತುಂಬ ಒಂದು ತುಂಬ ಒಂದು ಸ್ಪಿರಿಚುವಲ್ ಫೀಲ್ಡಿಗೆ ಒಳ್ಳೆಯದು. ಸ್ಪಿರಿಚುವಲಲ್ಲಿ ತುಂಬ ಮುಂದೆ ಹೋಗ್ತಾರೆ. ಸ್ವಯಂ ಕಂಟ್ರೋಲ್ ಜಾಸ್ತಿ, ತನ್ನ ಮೇಲೆ ತಮ್ಮ ತನಗೆ ಕಂಟ್ರೋಲ್ ಜಾಸ್ತಿ ಇರ್ತದೆ ಇವರಿಗೆ. ಇವರು ಪ್ರಾರಂಭದಲ್ಲಿ ಆನಂದದಿಂದ ಆಮೇಲೆ ನಿರ್ಲಿಪ್ತತೆಗೆ ಹೋಗುವಂಥ ಗುಣ ಕೂಡ ಇರ್ತದೆ ಇವರಿಗೆ, ಕೆಪಾಸಿಟಿ ಕೂಡ ಇರ್ತದೆ ಗುರು ಜೊತೆ ಕೇತು ಇದ್ದರೆ. ಇದು ಗುರು ಜೊತೆ ಇತರ ಗ್ರಹಗಳು ಕೊಡುವಂಥ ಒಂದು ಫಲಗಳು. ಬಟ್ ಇದು ಗುರು ಜೊತೆ ಇತರ ಗ್ರಹಗಳು ಆರು ಎಂಟು ಹನ್ನೆರಡು ಮನೆಯಲ್ಲಿದ್ದಾಗ ಸ್ವಲ್ಪ ಕಮ್ಮಿ ಕೂಡ ಕೊಡ್ಬೋದು. ಬಟ್ ಎಲ್ಲ ಬೇರೆ ಎಲ್ಲ ಮನೆಯಲ್ಲಿ ಒಳ್ಳೆ ಫಲ ಕೊಡ್ತದೆ ಅಂತ ಹೇಳ್ಬೋದು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ ಕರೆ ಮಾಡಿದರೆ ನಿಮಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.